ಬಾಗೇಪಲ್ಲಿ ಪಟ್ಟಣದಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮದ ಸಡಗರ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ 78ನೇ ಸ್ವತಂತ್ರ ದಿನಾಚರಣೆಯ ಸಂಭ್ರಮವನ್ನು ತಾಲೂಕು ಆಡಳಿತದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶಾಸಕ ಸುಬ್ಬಾರೆಡ್ಡಿ, ತಹಶೀಲ್ದಾರ್ ಮನೀಷಾ, ಇನ್ಸ್ಪೆಕ್ಟರ್ ಪ್ರಶಾಂತ್ ವರ್ಣಿ ಪಾಲ್ಗೊಂಡಿದ್ದರು. ಬಳಿಕ ಸ್ವತಂತ್ರ ಸಂಗ್ರಾಮದ ಮಹನೀಯರ ಫೋಟೋಗಳಿಗೆ ಪುಷ್ಪಾರ್ಚನೆ ಮಾಡಿ ಧ್ವಜಾರೋಹಣ ನೆರವೇರಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಈ ದಿನ ಧಾರ್ಮಿಕ ಹಬ್ಬಗಳಲ್ಲಿ ವಿಶೇಷವಾದ ಹಬ್ಬ ಅಂತ ನಾನು ತಿಳಿದಿದ್ದೀನಿ. ಕಾರಣ, ನಾನು ಈ ವೇದಿಕೆ ಮೇಲೆ ಮಾತನಾಡೋದಕ್ಕೆ ಮಹಾನುಭಾವರು ತಂದುಕೊಟ್ಟಂತಹ ಈ ಸ್ವಾತಂತ್ರ್ಯವೇ ಕಾರಣ ಎಂದರು. ಯಾವುದೇ ಒಂದು ಕಾರ್ಯ ಕಷ್ಟಪಟ್ಟು ಪಡೆಯೋದ್ರಿಂದ ಅದಕ್ಕೆ ಒಂದು ವಿಶೇಷತೆ, ಘನತೆ, ಬೆಲೆ ಇರುತ್ತೆ. ಸುಖ ಸುಮ್ಮನೆ ಬಂದಂತಹ ಹಣ, ಐಶ್ವರ್ಯ, ಅಧಿಕಾರ ಇಂತಹವುಗಳಿಗೆ ಬೆಲೆ ಇರುವುದಿಲ್ಲ. ಕಷ್ಟಪಟ್ಟು ದುಡಿದು ತಿಂದ್ರೇನೆ ಅದರ ಬೆಲೆ ಗೊತ್ತಾಗೋದು, ಶ್ರೀಮಂತರಿಗೆ ಅದರ ಬೆಲೆ ಗೊತ್ತಾಗಲ್ಲ. ಅದರಂತೆ ನಮಗೆ ಸುಮ್ಮನೆ ಸ್ವತಂತ್ರ ಬರಲಿಲ್ಲ. ದೇಶದ ಕೆಲ ಮಹಾನ್ ವ್ಯಕ್ತಿಗಳ ಪ್ರಾಣತ್ಯಾಗದಿಂದ ನಮಗೆ ಈ ಸ್ವತಂತ್ರ ಲಭಿಸಿದೆ. ಇಂತಹ ಈ ದಿನವನ್ನ ನಾವು ಅವರ ಪ್ರಾಣದ ಬೆಲೆ ಅರಿತು ಅತ್ಯಂತ ಸ್ಮರಣೀಯವಾಗಿ ಮನೆಯ ಹಬ್ಬದಂತೆ ಆಚರಣೆ ಮಾಡಬೇಕು. ಮನೆ ಮನೆ ಮೇಲೂ ನಮ್ಮ ದೇಶದ ಬಾವುಟ ಆರಿಸಬೇಕು ಅಂತ ಹೇಳಿದರು. ಬಳಿಕ ಮಾತನಾಡಿದ ತಹಶೀಲ್ದಾರ್ ಮನೀಷಾ ಅವರು 1600ರಿಂದ 1947ರವರೆಗೂ ನಡೆದಂತಹ ಘಟನೆಯ ಇತಿಹಾಸವನ್ನು ವಿವರಿಸಿದರು. 1600ರಲ್ಲಿ ಬ್ರಿಟಿಷರು ವ್ಯಾಪಾರಕ್ಕೆ ಅಂತ ನಮ್ಮ ದೇಶಕ್ಕೆ ಬಂದು ಕ್ವಿಟ್ ಇಂಡಿಯಾ ಸ್ಥಾಪನೆ ಮಾಡಿ ನಮ್ಮ ಮೇಲೆ ಅವರ ಹಿಡಿತ ಸಾಧಿಸಿದ್ರು. ಕೇವಲ ವ್ಯಾಪಾರ ವಹಿವಾಟು ಅಂತ ಬಂದಂತಹ ಬ್ರಿಟಿಷರು ನಮ್ಮನ್ನ, ನಮ್ಮ ದೇಶವನ್ನು ಆಳ್ವಿಕೆ ಮಾಡುವ ಮಟ್ಟಕ್ಕೆ ತಲುಪಿದ್ರು. ಎಷ್ಟೇ ವರ್ಷಗಳಿಂದ ನಮ್ಮ ದೇಶದ ಆಡಳಿತವನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿದ್ದ ಬ್ರಿಟಿಷರಿಂದ ನಮ್ಮ ಭಾರತದ ಎಷ್ಟೋ ಮಹಾನ್ ವ್ಯಕ್ತಿಗಳ ಪ್ರಾಣ ತ್ಯಾಗದಿಂದ, ನಿರಂತರ ಹೋರಾಟಗಳಿಂದ, ಬಲಿದಾನಗಳಿಂದ ನಮಗೆ ಸ್ವಾತಂತ್ರ್ಯ ದೊರೆತಿದೆ ಎಂದರು. ಇದೇ ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದಂತಹ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಹಾಗೂ ಪಡಿತರ ಚೀಟಿ ಇಲ್ಲದವರಿಗೆ ಪಡಿತರ ಚೀಟಿ ಶಾಸಕರಿಂದ ವಿತರಣೆ ಮಾಡಲಾಯಿತು. ವರದಿ ಶಾಂತಿ ಬಾಗೇಪಲ್ಲಿ, MN news Kannada.
ಗಾಂಧೀಜಿಯಿಂದ ಹಿಡಿದು ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ತಾತ್ಯಾ ಟೋಪಿ, ಮಂಗಳ ಪಾಂಡೆ, ವೀರಕಟ್ಟನ್ ಪಾಂಡ್ಯನ್ ಎಲ್ಲ ಎಷ್ಟು ಸರ್ಕಾರಿ ಬಾಲಿಕೆಯರ ಪದವಿ ಪೂರ್ವ ಕಾಲೇಜಿನ ಪಥಸಂಚಲನ ತಂಡದ ನಾಯಕಿ ಮತ್ತು ವಿದ್ಯಾರ್ಥಿನಿಯರಿಗೆ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು. ಆ ಶಾಲೆಯ ಶಿಕ್ಷಕ ಮತ್ತು ಪ್ರಾಂಶುಪಾಲರಿಗೆ ರಾಷ್ಟ್ರೀಯ ಹಬ್ಬಗಳ ಪರವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ.
ಈ ದಿನ ನಮ್ಮ ಈ ಸ್ವತಂತ್ರ ದಿನಾಚರಣೆ ಎಲ್ಲ ಧಾರ್ಮಿಕ ಹಬ್ಬಗಳಿಗಿಂತ ವಿಶೇಷವಾದ ಹಬ್ಬ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ಕಾರಣ, ನಾವೆಲ್ಲ ಇಷ್ಟು ಸ್ವತಂತ್ರವಾಗಿ ಈ ವೇದಿಕೆ ಮೇಲೆ ಮಾತನಾಡಬೇಕಾದ್ರೆ ಮಹಾನ್ ಭಾವರು ತಂದುಕೊಟ್ಟ ಸ್ವತಂತ್ರನೇ ಕಾರಣ. ತಮಗೆ ಗೊತ್ತಿರಲಿ, ಯಾವತ್ತು ಕಷ್ಟಪಟ್ಟದ್ದಕ್ಕೆ ವ್ಯಾಲ್ಯೂ ಇರುತ್ತೆ. ಈ ಕಷ್ಟಪಡದೆ ಬರೋದಕ್ಕೆ ವ್ಯಾಲ್ಯೂ ಇರೋದಕ್ಕೆ ಇದೊಂದು ಕಾರಣ.
ತಂದೆ ದೊಡ್ಡ ಶ್ರೀಮಂತರಾಗಿದ್ದರೆ ಮಗನಿಗೆ ಆ ವ್ಯಾಲ್ಯೂ ಗೊತ್ತಾಗಲ್ಲ. ಹಾಗೆ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್ ಎಷ್ಟೋ ಮಹನೀಯರು ತಮ್ಮ ಪ್ರಾಣವನ್ನೇ ಲೆಕ್ಕಕ್ಕಿಟ್ಟಿರಲಿಲ್ಲ. ತಮ್ಮ ಪ್ರಾಣ ತ್ಯಾಗ ಮಾಡಿ ಇವತ್ತು ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಿದ್ದು. ಇದಕ್ಕಿಂತ ದೊಡ್ಡ ಹಬ್ಬ ಬೇರೆ ಯಾವುದೂ ಇಲ್ಲ. ಅದು ನಮ್ಮ ಸಾರ್ವಜನಿಕರು ಅರಿಯಬೇಕು ಅಂತ ನಾನು ಮನವಿ ಮಾಡ್ತೀನಿ ತಮ್ಮಲ್ಲಿ. ಆದ್ದರಿಂದ ಇನ್ನು ಮುಂದಾದರೂ ಇಂಥ ಹಬ್ಬಗಳನ್ನು ನಮ್ಮ ಮನೆ ಹಬ್ಬ, ನಮ್ಮ ಸ್ವಾತಂತ್ರ್ಯ ಅನ್ನೋ ನಿಟ್ಟಿನಲ್ಲಿ ತಾವೆಲ್ಲ ಬರಬೇಕು, ವಿಜೃಂಭಣೆಯಿಂದ ಆಚರಿಸಬೇಕು, ಮನೆ ಮನೆ ಮೇಲೆ ನಮ್ಮ ರಾಷ್ಟ್ರಧ್ವಜ ಆರಿಸಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ತೀನಿ.
1600 ಇಸ್ವಿನಲ್ಲಿ ಬ್ರಿಟಿಷರು ಏನು ನಮ್ಮ ಒಂದು ಭಾರತ ಖಂಡಕ್ಕೆ, ಏನು ಸಬ್ ಕಾಂಟಿನೆಂಟ್ ಅಂತ ನಾವು ಏನು ಹೇಳ್ತೀವಿ, ಅಲ್ಲಿಗೆ ಬಂದಾಗ ಅವರು ಈಸ್ಟ್ ಇಂಡಿಯಾ ಕಂಪನಿ ಎನ್ನುವ ಹೆಸರಿನಲ್ಲಿ ಬಂದಿದ್ದು. ಮುಖ್ಯ ಉದ್ದೇಶ ಬಂದು ಬರೀ ಒಂದು ಟ್ರೇಡಿಂಗ್, ಒಂದು ಬಿಸ್ನೆಸ್ ಮಾಡಬೇಕು, ಪ್ರಾಫಿಟ್ ಮಾಡಬೇಕು, ಪ್ರಾಫಿಟ್ನ ಅವರ ದೇಶಕ್ಕೆ ಹೊತ್ತೊಯ್ಬೇಕು, ಇಷ್ಟೇ ಉದ್ದೇಶದಿಂದ ಬಂದವರು. ನಮ್ಮ ದೇಶನ ಅವರು ಒಂದು ಆಡಳಿತ, ಆಡಳಿತ ಅಂತಂದ್ರೆ ಒಂದು ಗೌರ್ಮೆಂಟ್ ರೂಪದಲ್ಲಿ ಇಲ್ಲಿ ಮಾಡಿ ನಮ್ಮನ್ನ ಆಳುವಂತಹ ಮಟ್ಟಕ್ಕೆ ಹೋಗಿ ನಮ್ಮಲ್ಲಿ ಕೊನೆಗೆ ನಮ್ಮಲ್ಲಿ ಒಂದು ಆಂಟಿ ಕೊಲೋನಿಯಲ್ ಮೂವ್ಮೆಂಟ್ ಅನ್ನುವ ಒಂದು ಕಿಚ್ಚು ಸ್ಟಾರ್ಟ್ ಆಗಿ ನಮಗೆ ಸ್ವಾತಂತ್ರ್ಯ ಬಂದಿರ್ತದೆ. ಹಾಗಾಗಿ ನಾವು ಈ ಹಿಸ್ಟ್ರಿನ ಸ್ವಲ್ಪ ಮೆಲ್ಕ್ ಹಾಕಿದ್ರೆ, ಬರೀ ಈಸ್ಟ್ ಇಂಡಿಯಾ ಕಂಪನಿ ಅಂತ ಬಂದವರು ಹೇಗೆ ಈ ರೀತಿ ಮಾಡಕ್ಕೆ ಸಾಧ್ಯ ಆಯ್ತು? ನಾವೇನು ಮಾಡ್ಲಿಲ್ವಾ ಆ ಟೈಮ್ನಲ್ಲಿ? ನಾವೇನು ವಿಚಾರ ಮಾಡ್ಲಿಲ್ವಾ? ನಾವೇನು ಮೂವ್ಮೆಂಟ್ಸ್ ಮಾಡ್ಲಿಲ್ವಾ? ನಮ್ಮಲ್ಲೇನು ರೆವಲ್ಯೂಷನ್ ಇರ್ಲಿಲ್ವಾ ಅಂತ ನೋಡಿದಾಗ ಖಂಡಿತವಾಗ್ಲೂ ನಮ್ಮಲ್ಲೂ ರೆವಲ್ಯೂಷನ್ ಇತ್ತು. ಅವರು ಅದಕ್ಕೆ ಅನುಗುಣವಾಗಿ ಪರ್ಯಾಯವಾಗಿ ಕ್ರಮಬದ್ಧವಾಗಿ ಅಡಾಪ್ಟೇಷನ್ ಟೆಕ್ನಾಲಜಿ ಯೂಸ್ ಮಾಡ್ಕೊಂತ ಹೋದ್ರು. ಕ್ರಮಬದ್ಧವಾಗಿ ನಾವು ನೋಡ್ತಾ ಬಂದ್ರೆ 1600 ಇಸ್ವಿನಲ್ಲಿ ಅವ್ರು ಬರ್ತಾರೆ. ಅದಾಗಿದ ತಕ್ಷಣ 1757ರಲ್ಲಿ, ಯಾಕಂತಂದ್ರೆ ಈ ಇಸ್ವಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, 1600 ಇಸ್ವಿ ಬಂದಾದ್ಮೇಲೆ ಏನ್ ಟ್ರೇಡಿಂಗ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ, ಆ ಟೈಮ್ನಲ್ಲಿ ಕೆಲವೊಂದೊಂದು ಕಡೆ, ಇವಾಗ ಬಕ್ಸರ್ ಕದನ ನಿಮಗೆ ಗೊತ್ತಿರ್ಬೋದು, ಪ್ಲಾಸಿ ಕದನ ನಿಮಗೆ ಗೊತ್ತಿರ್ಬೋದು. ಈ ತರ ಅವರು ಟ್ರೇಡಿಂಗ್ ಬಿಸ್ನೆಸ್ ಇಂದ ರಿವೋಲ್ಟ್ ಮಾಡೋದನ್ನಂತ ಒಂದು ಕಾರ್ಯ ನಡೀತಾ ಇರ್ತದೆ. ನಮ್ಮ ಒಂದು ಪ್ರಿನ್ಸ್ಲಿ ಸ್ಟೇಟ್ಸ್ ನಲ್ಲಿ ಈ ತರ ಒಂದು ರಿವೋಲ್ಟ್ ಚಿಕ್ಕ ಪುಟ್ಟದು ಅಲ್ಲಲ್ಲಿ ನಡೀತಾ ಇರ್ತದೆ. ಅವರು ಟ್ರೇಡಿಂಗ್ ಬಿಸ್ನೆಸ್ಗೆ ಎಫೆಕ್ಟ್ ಆಗಬಾರ್ದು ಅಂತಂದ್ಬಿಟ್ಟು 1757ರಲ್ಲಿ ಅವರು ಒಂದು ಅವರ ಬ್ರಿಟಿಷ್ ಗೌರ್ಮೆಂಟ್ ಬ್ಯಾಕ್ಗ್ರೌಂಡ್ ತಗೊಂಡು ಜೊತೆಗೆ ಪ್ರೈವೇಟ್ ಆರ್ಮಿನೂ ಕೂಡ ಇಲ್ಲಿಗೆ ಕರ್ಕೊಂಡು ಬರುವಂತಹ ವ್ಯವಸ್ಥೆ ಮಾಡ್ಕೊತಾರೆ. ಇದು ಯಾಕೆ ಅಂದ್ರೆ ಬರೀ ಟ್ರೇಡಿಂಗ್ ಬಿಸ್ನೆಸ್ ಮಾಡೋಕ್ಕೋಸ್ಕರ, ಯಾವುದೇ ಒಂದು ಜನರಿಗೆ ಏನು ಒಳಿತು ಮಾಡ್ಬೇಕಂತಲ್ಲ, ಅವರ ಒಂದು ಟ್ರೇಡಿಂಗ್ ಬಿಸ್ನೆಸ್ ಇಂಪ್ರೂವ್ ಆಗೋಕ್ಕೋಸ್ಕರ. ಅದಾಗಿದ ತಕ್ಷಣ 1757ರಿಂದ 1857, ಇಷ್ಟೇ ಕೆಲವೇ ಒಂದು ವರ್ಷಗಳ ಒಂದು ಕಾಲದಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಒಂದು ಅವ್ರದೇ ಆದಂತಹ ಒಂದು ಪಾಲಿಸಿ, ಒಂದು ರೂಲ್ಸ್ ಈ ರೀತಿ ಕ್ರಿಯೇಟ್ ಮಾಡ್ತಾ ಬರ್ತಾರೆ. So Government of India Act ಅಂತ ನಾವೇನ್ ಹೇಳ್ತೀವಿ, 1833ನಲ್ಲೇ ಸ್ಟಾರ್ಟ್ ಆಗುತ್ತೆ. ಆ ತರ ಒಂದು ಆರು ಆಕ್ಟ್ಸ್ ಬರುತ್ತೆ. ಈ ರೀತಿ ಅಂತಾನೆ ಯಾಕೆ ಮಾಡ್ತಾರೆ ಅಂತಂದ್ರೆ, ಅವ್ರಿಗೆ ಅರ್ಥ ಆಗುತ್ತೆ, ಎಲ್ಲೆಲ್ಲಿ ರಿವೋಲ್ಟ್ಸ್ ಆಗ್ತಿದ್ಯೋ ನಾವಲ್ಲಿ ಟ್ರೇಡಿಂಗ್ ಬಿಸ್ನೆಸ್ ಕಂಟಿನ್ಯೂ ಮಾಡ್ಬೇಕಂತಂದ್ರೆ ಜನರ ಮೇಲೂ ನಾವು ಹಿಡಿತ ಇಟ್ಕೊಳ್ಬೇಕು ಅಂತ ಅಂದ್ಬಿಟ್ಟು.